ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇಂದಿನ ಎಲ್ಲ ವಿಡಿಯೋಗಳಲ್ಲಿ ತಿಳಿಸಿರತಕ್ಕಂಥ ಸಮಗ್ರ ಮಾಹಿತಿ ನಿಮಗೆ ಅರ್ಥವಾಗಿದ್ದರೆ ಮತ್ತು ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸಿ. ಅರ್ಥವಾಗದೇ ಇರತಕ್ಕಂಥ ಯಾವುದೇ ವಿಷಯಗಳಿದ್ದರೂ ಕೂಡ ಕಮೆಂಟ್ಸ್ ಮಾಡಿ ತಿಳಿಸ್ಬೋದು ಸ್ನೇಹಿತರೆ. ಮತ್ತು ಹೆಚ್ಚಿನ ಮಾಹಿತಿ ಮತ್ತು ಹೆಚ್ಚಿನ ಚಿಕಿತ್ಸೆಗೆ ನಮ್ಮ ಆಶ್ರಮಕ್ಕೆ ನೀವು ಸಂಪರ್ಕಿಸಬಹುದು. ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ, ರೈಲ್ವೆ ಸ್ಟೇಷನ್ ರಸ್ತೆ, ನೆಲಮಂಗಲ, ಬೆಂಗಳೂರು. ಸ್ನೇಹಿತರೆ, ಇವತ್ತು ಕೂಡ ಒಂದು ಉತ್ತಮ ಮನೆಮದ್ದು, ಒಂದು ಗಿಡಮೂಲಿಕೆಯಿಂದ ಯಾವ ರೀತಿ ನಾವು ಒಂದು ಆರೋಗ್ಯದ ಸಮಸ್ಯೆಯನ್ನು, ಅನಾರೋಗ್ಯದ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಸ್ತ್ರೀಯರಿಗೆ, ಹೆಣ್ಣು ಮಕ್ಕಳಿಗೆ ಕೆಲವರಿಗೆ ಮುಟ್ಟು ಆಗೋದಿಲ್ಲ, ಆ ಒಂದು ಸಮಸ್ಯೆ ಇರುತ್ತೆ, ಮುಟ್ಟು ಆಗದೇ ಇರತಕ್ಕಂಥ ಸಮಸ್ಯೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಇದಕ್ಕೆ ಕಾರಣಗಳು ಹಲವಾರು ಕಾರಣಗಳು. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಕ್ಕಂಥದ್ದು, ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿ, ಸೊ ಇನ್ನೂ ಅನೇಕ ಕಾರಣಗಳಿದ್ದಾವೆ ಪ್ರತಿ ತಿಂಗಳು ಮುಟ್ಟು ಸರಿಯಾಗಿ ಆಗದೇ ಇರತಕ್ಕಂಥ ಸಮಸ್ಯೆಗೆ. ಸ್ನೇಹಿತರೆ, ನೀವು ಮಾಡಬೇಕಾಗ್ತಾ ಇರೋದು ಇಷ್ಟೇ, ಮಾಡಬೇಕಾಗಿರೋಂಥ ವಿಷಯ ಇಷ್ಟೇ. ದಯವಿಟ್ಟು ಮಂದಾರ, ಈ ಮಂದಾರ ಪುಷ್ಪ ಏನು ಹೇಳ್ತೀವಿ, ರಸ್ತೆ ಬದಿಗಳಲ್ಲಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಹೂವು ಸುಮಾರು 1 ಮತ್ತು 2 ತಿಂಗಳು ಬಿಟ್ಟು ವರ್ಷದಲ್ಲಿ ಇನ್ನು ಉಳಿದ ಎಲ್ಲ ದಿವಸಗಳಲ್ಲೂ ಈ ಹೂವು ಸಿಗುತ್ತೆ. ಪ್ರತಿ ದಿವಸ 2 ಹೂಗಳಂತೆ 6 ದಿನ ನೀವು ಸೇವಿಸ್ತಾ ಬಂದರೆ ನಿಮಗೆ ಯಾವುದು ಮುಟ್ಟು ಆಗದೆ ಇರತಕ್ಕಂಥ ಸಮಸ್ಯೆ ಇರೋರಿಗೆ 6 ದಿವಸದ ನಂತರ ಮುಟ್ಟಾಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮುಟ್ಟು ಆಗ್ತಾ ಇಲ್ಲ ಪ್ರತಿ ತಿಂಗಳು ಸರಿಯಾಗಿ ಅಂತಕ್ಕಂಥವ್ರು ಮಂದಾರ ಪುಷ್ಪವನ್ನು ತಂದು 6 ದಿವಸ ಎರಡೆರಡು ಪುಷ್ಪಗಳಂತೆ, ಎರಡೆರಡು ಹೂಗಳಂತೆ ಸೇವಿಸಿದರೆ ನಿಮಗೆ 6ರಿಂದ 7ನೇ ದಿವಸಕ್ಕೆ ಮುಟ್ಟಾಗೋಂಥ ಸಾಧ್ಯತೆ ಇರುತ್ತೆ. ದಯವಿಟ್ಟು ಈ ಒಂದು ಗಿಡಮೂಲಿಕೆಯನ್ನು ಬಳಸಿ ನಿಮ್ಮ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ನಿಮಗೆಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.